ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೇಲಿ ಏನಾದ್ರು ಕಾರ್ ಇತ್ತು ಅಂದರೆ ದಯವಿಟ್ಟು ಈ ಒಂದು ಫಿಲ್ಟರ್ನ ಚೆಕ್ ಮಾಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ಈ ಫಿಲ್ಟರ್ ಚೆಕ್ ಮಾಡಿಲ್ಲ ಅಂತಂದರೆ ನೀವು ನಿಮ್ಮ ಹೆಲ್ತ್ನ ಹಾಳು ಮಾಡ್ಕೊಳೋದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಇದ್ಯಾವ ಫಿಲ್ಟ್ರಪ್ಪ ಅಂತ ಕೇಳಿದ್ರೆ ಫುಲ್ ಡೀಟೇಲ್ ವಿಡಿಯೋ ಹಾಕಿದ್ದೀನಿ ನೋಡಿ.
ಯಪ್ಪಾ ದೇವ್ರೆ, ಇಲ್ಲಿ ನೋಡ್ ಗುರು, ಇಲ್ಲಿ ಏನಿದು ಇಲಿ ಕಕ್ಕ ಎಲ್ಲ ಇದೆಯಲ್ಲ ಗುರು, ಇದ್ರಲ್ಲಿ ಯಾವ ತರ ಡಸ್ಟ್ ಹೋಗುತ್ತೆ ನೋಡಿ. Shit.
Look, I was going to go easy on you, not to hurt your feelings.
ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ನಿಮಗೆ ಏನು ಹೇಳ್ಕೊಡಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ನಿಮ್ಮ ಕಾರು ಸ್ಪೆಷಲಿ ಹ್ಯುಂಡೈ ಕಾರ್ಸ್ ಅಲ್ಲಿ ಜನರಲ್ ಆಗಿ ಎಲ್ಲಾ ಕಾರ್ಗೂ I think two thousand fourteen ನಂತರ ಬಂದಿರೋ ಗಾಡಿಗಳಿಗೆ ಎಲ್ಲದಕ್ಕೂ ಸೇಮ್ ಪ್ರೊಸೀಜರ್ ಇರುತ್ತೆ, A C air filter clean ಮಾಡೋದು. ಸೊ ಅದು ಯಾವ ತರ ಕ್ಲೀನ್ ಮಾಡ್ತೀವಿ, ಯಾವ ತರ ಫಿಲ್ಟರ್ ಯಾವ ಕಂಡೀಷನ್ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಸೊ ನನ್ನ ಹತ್ರ ಇರೋದು Hyundai i twenty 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 one model sports edition ಆಗಿರುತ್ತೆ. ಸೊ ಇದು ನನ್ನ ಕಾರ್ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಮಚ್ಚ. ಹಾಯ್ ಮಚ್ಚ. ಬನ್ನಿ ಸ್ನೇಹಿತರೆ, let start the machine. So first ನೀವೇನು ಮಾಡಬೇಕು ಅಂತಂದರೆ, ಇಗ್ನಿಷನ್ ಎಲ್ಲ ಆಫಲ್ಲಿ ಇಟ್ಬಿಟ್ಟು ಲೈಟ್ಸ್ ಎಷ್ಟಾಗತ್ತೋ ಅಷ್ಟು ಆನ್ ಮಾಡ್ಕೊಳ್ಳಿ. ನಮ್ಮ ಹತ್ರ ಇವಾಗ ಈ ಲೈಟ್ ಸಾಕಾಗಲ್ಲ ಅಂತೇಳಿ ಮೊಬೈಲ್ ಟಾರ್ಚ್ನ ಯೂಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಬಾಕ್ಸ್ ಬರುತ್ತಲ್ಲ, ಈ ಬಾಕ್ಸ್ನ ನಾವು ಓಪನ್ ಮಾಡಬೇಕು. ಸೊ ಇದನ್ನ ಯಾವ ಥರ ಓಪನ್ ಮಾಡಬೇಕು ಅಂತಂದರೆ, ಇಲ್ಲಿ ಎರಡು ಇದು ಬರುತ್ತೆ, ಅಂದರೆ ಜಸ್ಟ್ ಈ ಥರ ಹಿಂಗೆ ಪ್ಲಕ್ ಮಾಡೋದು. ಇದನ್ನ ಹಿಂಗೆ ಅಂದರೆ ಇದು ಎರಡನ್ನ ಹಿಂಗೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಇಟ್ಕೊಂಡ್ರೆ ಇದು ಹಿಂಗೆ ಬರುತ್ತೆ ಹಿಂಗೆ. ಇದು ಈ ಥರ ಹಿಂಗೆ ಲೂಸ್ ಆಗುತ್ತೆ, ಬಿಟ್ಕೊಳತ್ತಿದು. ಇಲ್ಲಿ ಒಳಗಡೆ ಇದೆ ನೋಡಿ, ಸಾಮಾನ್ಯವಾಗಿ ಇಲ್ಲಿ ಬರುತ್ತೆ ಅಥವಾ ಇಲ್ಲಿ ಈ ಜಾಗದಲ್ಲಿ ಬರುತ್ತೆ ಬೇರೆ ಗಾಡಿಗಳಿಗಾದ್ರೆ. ಸೊ ಈ ಒಂದು ನಾಬ್ ಏನಿದೆ ಇದನ್ನ ತೆಕ್ಕೊಂಡ್ರೆ ನಮಗೆ ಏರ್ ಫಿಲ್ಟರ್ ಆಕ್ಸೆಸ್ ಸಿಗತ್ತೆ. ಕ್ಲಿಪ್ ಮಾಡಿದ್ರೆ ತೆಗಿಬೋದು ನೋಡಿ. ಕ್ಲಿಪ್ಪನ್ನು ಈ ಥರ ತೆಗೆದ್ರೆ ಬೇಸಿಕ್ಲಿ ಪ್ರಾಬ್ಲಮ್ ಏನಾಗಿತ್ತು ಅಂತಂದು ಹೇಳ್ತೀನಿ ಕೇಳಿ. ಕೀ ಹಾಕಿದ್ನಾ ನೋಡಿ, ಈ ತರ ಸೌಂಡು, ಬಟ್ ಗಾಳಿನೇ ಬರ್ತಾ ಇಲ್ಲ. ಬರೀ ಸೌಂಡ್ ಬರ್ತಿದೆ ಹೊರತೋಗ್ಬಿಟ್ರೆ ಗಾಳಿ ಒಂದು ಚೂರು ಬರ್ತಾ ಇದ್ದಿಲ್ಲ. ನೋಡಿದ್ರ ಈ ತರ ಸೌಂಡು. ಸೊ ಏರ್ ಫಿಲ್ಟರ್ದು ಪ್ರಾಬ್ಲಮ್ ಆಗಿತ್ತು. ಸೊ ಅದನ್ನ ಏರ್ ಫಿಲ್ಟರ್ನ ತೆಗಿತಾ ಇದ್ದೀನಿ ಇವಾಗ. ನನಗೆ ಗೊತ್ತು ಏರ್ ಫಿಲ್ಟ್ರು ಸಿಕ್ಕಾಪಟ್ಟೆ ಡಸ್ಟ್ ಕೂತ್ಕೊಂಡಿರುತ್ತೆ ಅಂತ ನಾನು ಊಹೆ ಮಾಡ್ದಂಗೆನೇ ಇದೆ ನೋಡಿ. ಯಪ್ಪಾ ದೇವ್ರೆ, ಆ ಕಡೆ ಬಾ. ಇಲ್ಲಿ ನೋಡ್ ಗುರು, ಇಲ್ಲಿ ಇಲ್ಲಿ ನೋಡಿಲ್ಲಿ ಏನಿದು ಶರ್ಟ್, ಇಲ್ಲಿ ನೋಡಿ ಫುಲ್ಲು ಇಲಿ ಕಕ್ಕ ಎಲ್ಲ ಇದೆಯಲ್ಲ ಗುರು ಇದ್ರಲ್ಲಿ. ಹಾ, ಇದನ್ನ ಇವಾಗ ಕೆಳಗಡೆಗೆ ಹಿಂಗ್ ಬಿಡ್ತೀನಿ ಅಥವಾ ಹಿಂಗ್ ಡಸ್ಟಿಗೆ ಹಿಂಗ್ ಬಿಡ್ತೀನಿ ನೋಡಿ, ಯಾವ ತರ ಡಸ್ಟ್ ಹೋಗುತ್ತೆ ನೋಡಿ. ಶರ್ಟ್ ಇಲ್ಲಿ ನೋಡಿ, ಯಪ್ಪ, ಇನ್ ಯಾವ ಆಂಗಲ್ ಇಂದ ಎ ಸಿ ವರ್ಕ್ ಆಗ್ಬೇಕು ಹೇಳಿ. ಶರ್ಟ್, I think bro ಇದನ್ನ ಎಷ್ಟು ಹೊಡೆದ್ರೂ ಫುಲ್ ಧೂಳು ಬರ್ತಿದೆ ಬ್ರೋ. ಬ್ರೋ ನನಗನ್ನಿಸ್ದಂಗೆ ಇದನ್ನ ನಾವೇನಾರ ಮತ್ತೆ ಏನಾರ ಯೂಸ್ ಮಾಡಕ್ ಹೋದ್ರೆ asthma, corona, Covid
Corona four six waves ಎಲ್ಲ ಬರ್ತದೆ.
serious ಆಗೆ ಏನ್ ಗುರು ಇದು? ಹಾ
ಕರೋನಾ ವೇವ್ಗಳೇನ
ಅಲ್ಲ, ಎಷ್ಟು ಹೊಡೆದ್ರು ಧೂಳು ಹೋಗ್ತಾ ಇಲ್ಲ ನೋಡಿದ್ಯಾ? ಯಪ್ಪ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿ, ಬೇಜಾನ್ ಧೂಳಿದೆ. ಅಂದ್ರೆ ಇದೊಂಥರ ಕಟ್ಟೆ ತರ ಆಗ್ಬಿಟ್ಟಿದೆ ನೋಡಿ, ಹಾಡಾಗಿದೆ. ಹಾಗೂ ಮಧ್ಯದಲ್ಲೆಲ್ಲ ಹಂಗಂಗೆ. ಏ ಇಲ್ಲ ಕಣೋ, ಕ್ಲೀನ್ ಆಯ್ತು, ಬಟ್ ಅಂದ್ರೂ ಡಸ್ಟ್ ಇದೆ ಕಣೋ.
ಕ್ಲೀನ್ ಆಗ್ತದೆ ಅಂದ್ರೆ ಸ್ವಲ್ಪ ಇದು ಅಂದ್ರೆ ಅದು ವೆಟ್ ಅಂದ್ರೆ ಏರೆಲ್ಲ
ಹ್ಮ್ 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 ಹ್ಮ್
ಅದಕ್ಕೆ ಕೆಲವು ಕಡೆ ಗಟ್ಟಿ ಆಗುತ್ತೆ.
ಸೊ ಬಿಡು, ಇನ್ನೇನು ಇದನ್ನೇನು ಮಾಡೋಕ್ಕಾಗಲ್ಲ, ಇದನ್ನ ರೀಪ್ಲೇಸ್ ಮಾಡ್ಬಿಡೋಣ. ಓಕೆ ಸ್ನೇಹಿತರೆ, ಹೊಸ ಏರ್ ಫಿಲ್ಟರ್ ತೊಗೊಂಬಂದು ಹಾಕ್ತೀನಿ. ಇದನ್ನ ಮತ್ತೆ ಯೂಸ್ ಮಾಡಕ್ ಹೋಗಲ್ಲ. So actually this is of no use. ಈ ಫಿಲ್ಟರ್ನ ಬಿಸಾಕ್ತಾ ಇದ್ದೀನಿ. ಸೊ ಹೊಸ ಫಿಲ್ಟರ್ ತೊಗೊಂಬಂದ್ಬಿಟ್ಟು ನೋಡೋಣ. ಬಟ್ ಆ್ಯಸ್ it is ನಾವು ಜಸ್ಟ್ ಬ್ಲೋರ್ನ ಆನ್ ಮಾಡಿ ನೋಡೋಣ, ಆ ಸೌಂಡ್ ಬರ್ತಿದೆಯಾ ಇಲ್ಲ ಅಂತ. ಅಲ್ಲಿಗೆ ನಿಮಗೊಂದು ಕ್ಲಿಯರ್ ಪಿಕ್ಚರ್ ಗೊತ್ತಾಗತ್ತೆ. ಓ ಮೈ ಗಾಡ್, ಇಲ್ಲಿ ನೋಡಿಲಿ ಬಿರುಗಾಳಿ ಬ್ರೋ, ನೋಡಿಲಿ ಲಿಟ್ರಲಿ ಬಿರುಗಾಳಿ ಗುರು. ಹಾ ಸೌಂಡು ಇಲ್ಲ ನೋಡು, ಸೌಂಡು ಇಲ್ಲ ಅಲ್ವಾ? ಓಕೆ, ಸೊ ಈಗ ನನ್ನ ಹತ್ರ ಸದ್ಯಕ್ಕೆ ಟೈಮ್ ಇಲ್ಲ. ನಾನು ಏರ್ ಫಿಲ್ಟರ್ ತೊಗೊಂಬಂದ್ಮೇಲೆ ಚೇಂಜ್ ಮಾಡೋದನ್ನ ತೋರಿಸ್ತೀನಿ ನಿಮಗೆ. ಅಲ್ಲಿ ತನಕ stay tuned.
Two thousand years later.
ಸಮಯ ಬಂದು ಆಲ್ಮೋಸ್ಟ್ ಅಲ್ಲಿ ಏಳುವರೆ ಆಗಿದೆ. ಸೊ ನಾನಿವತ್ತು ಇಲ್ಲೇ ನಮ್ಮ ಏರಿಯಾದಲ್ಲಿರುವಂಥ ಒಂದು ಸ್ಪೇರ್ ಶಾಪಿಗೆ ಬಂದಿದ್ದೆ. ಸೊ ಈಕ್ವಲೆಂಟ್ ಆಗಿರುವಂಥ ಒಂದು ಏರ್ ಫಿಲ್ಟರ್ ಸಿಕ್ಕಿದೆ ನನಗೆ. ಸೇಮ್ ಇದೆ, ಬಟ್ ಸೇಮ್ ಬ್ರ್ಯಾಂಡಿನ ಸಿಕ್ಕಿಲ್ಲ. So I am just trying with other. ಏನಿಲ್ಲ, ಕೆಲಸ ಎಲ್ಲ ಸೇಮ್ ಮಾಡಿದ್ರೆ ಸಾಕಷ್ಟೇ. ಸೊ ಬ್ರ್ಯಾಂಡ್ ಬಂದು ಜಿಪ್ ಅಂತಿದೆ.
ಸಿಕ್ಕು
ಸೊ ಇದು ಮಜಾ ಕೇಳಿ, suitable for Venue, Verna, fifth generation Sonet, Kia Carens, ಇಷ್ಟು ಗಾಡಿಗಳಿಗೆ ಆಗುತ್ತೆ. ಆಮೇಲೆ I twenty. Okay, ಬನ್ನಿ ಇವಾಗ ಇದು ಇನ್ಸ್ಟಾಲ್ ಮಾಡೋಣ. ನಮ್ಮ ಹುಡುಗ ಫಿಲ್ಟರ್ನೇ ಬಿಸಾಕ್ಬಿಟ್ಟಿದ್ದಾನೆ.
ಹೋಯ್ತು ಹೋಯ್ತು, ಹಳೆ ಫಿಲ್ಟರ್ ಹೋಯ್ತು, ಹೊಸ ಫಿಲ್ಟರ್ ಬಂತು.
ಬಾಗುರು ಒಂದು ಸ್ವಲ್ಪ ಕ್ಯಾಮ್ರಾ ಹಿಡ್ಕೊಂಗಿದ್ರೆ. ಸೊ ಇವಾಗ ನೋಡಿ, ಫಿಲ್ಟರ್ನ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಸ್ನೇಹಿತರೆ, ಇವಾಗ ಇನ್ಸ್ಟಾಲ್ ಮಾಡುವ. ಇಲ್ಲಿದೆ ನೋಡಿ, ಈ ಡೆಸ್ಕ್ ಒಳಗಡೆ ನೀಟಾಗಿ ಕೂರಿಸ್ಬಿಟ್ರೆ ಸಿಂಪಲ್. ಇಲ್ಲಿ ನೋಡಿ, ಇಷ್ಟೇ.
ಸಿಡಿ
ಇದನ್ನ ಹಿಂಗೆ ತಳ್ಳಿದ್ರೆ ಅಲ್ಲಿಗೆ ಮುಗೀತು. ಇದೊಂದು ಲಾಕ್ ಮಾಡಬೇಕು ಅಷ್ಟೇ. ಏನಂತೀರಾ? ಇವಾಗ ಕೀ ಹಾಕ್ಬಿಟ್ಟು ನೋಡೋಣ ಪ್ರೆಷರ್ ಬರುತ್ತೋ ಇಲ್ಲೋ ಅಂತ.
ಓ ವಾವ್, ಸೂಪರಾಗಿ ಬರ್ತದೆ ಗುರು. ನೀವೇನಾದರೂ ಶೋರೂಮಲ್ಲಿ ಮಾಡಿಸೋದಾಗಿದ್ದಿದ್ರೆ ಇಷ್ಟೊತ್ತಿಗೆ ನಿಮಗೆ ಒಂದೂವರೆ ಸಾವಿರದಿಂದ ಸಾವಿರದ ಏಳ್ನೂರು ತನಕ ಚಾರ್ಜ್ ಮಾಡಿರೋದು. ಲೇಬರ್ ಚಾರ್ಜ್ ಏನು ಏನು ಮಾಡ್ತಿದ್ಯೋ ಇದು? ಶೇಟ್, ಹೆಂಗಿದೆ ನೋಡಿ ಸ್ನೇಹಿತರೆ ಇದ್ರಲ್ಲಿ ಧೂಳು. ಯಪ್ಪ, ಓಪನ್ ಮಾಡಂಗಿನ್ನ ಇದನ್ನೇ ಮತ್ತೆ ಎಷ್ಟೇ ಈ ಥರ ಡಸ್ಟು ಹಾ ಮಾಡಿ ಹಾಕಿದ್ರೂ ಪ್ರಯೋಜನ ಇರ್ತಿದ್ದಿಲ್ಲ. ಬಟ್ ನಾನು ಸಜೆಸ್ಟ್ ಮಾಡೋದು ಏನಂತಂದರೆ ನಿಮಗೆ ಅಟ್ಲೀಸ್ಟು ಮಂತ್ಲಿ ಒನ್ಸ್ ಆ ಥರ ನಾನು ಡಸ್ಟ್ ಮಾಡಿದ್ಮೇಲೆ ಆ ಥರ ಕ್ಲೀನ್ ಮಾಡಿದ್ರೂ ಒಳ್ಳೆಯದು, ಒಳ್ಳೆ ಲೈಫ್ ಬರುತ್ತೆ ಏರ್ ಫಿಲ್ಟ್ರ್. ಅದು ಬಿಟ್ಟು ಈ ಥರ ಏನಾದ್ರು ವರ್ಷಗಟ್ಟಲೆ ಬಿಟ್ಬಿಟ್ರೆ ಬರ್ತಾ ಭಾಳ ಕಷ್ಟ ಇರುತ್ತೆ. So take care of your car. Signing off ನಿಮ್ಮ sixty nine the wanderlust. Bye ಹೇಳೋ, ಬಾಯ್ ಬಾಯ್.